Pink pink. At least ಆ ಪೇಪರ್ ತೆಗೆದ್ಬಿಡ್ತೀನಿ.
ನಮ್ಮ ಅಪ್ಪ ಅಮ್ಮ ಇಬ್ರು ಮನೆ ದೇವ್ರಿಗೆ ಹೋದ್ರು, ಅದಕ್ಕೆ ಸರಿ ನಾ
ಸಾಫ್ಟ್ವೇರ್ ಕಂಪ್ನಿ ಅಲ್ವಾ? ಮೈಸೂರು.
Hi, hello, welcome back. ಇವತ್ತೊಂದು ಫಂಕ್ಷನ್ ಇದೆ, ಅದನ್ನು ಅಟೆಂಡ್ ಮಾಡಕ್ ಹೋಗ್ತಾ ಇದ್ದೀವಿ. ನೋಡಿ, ನಮ್ಮ ಮನೆಯವರು ಏನು ಡಿಸೆಂಟಾಗಿ ಸೈಲೆಂಟಾಗಿ ಗಾಡಿ ಓಡಿಸ್ತವ್ರೆ. ನನ್ನ ಮಗಳು, ಅವಳು ಕೇಳಲೇಬೇಡಿ ಕ್ಯಾಮ್ರಾ ಮುಂದೆ. ಇನ್ನೊಂದು ಚಿಕ್ಕ ಮಗಳು, ಅವಳ ನಂತರ ಸ್ವಲ್ಪ ಕ್ಯಾಮ್ರಾ ಹಿಂದೆ ಅವಳು. ನೋಡಿ, ಅವಸ್ಕೊಬಿಟ್ಲು ಹೋಗಿ. ಅವಳು ಸ್ವಲ್ಪ ನಂತರವೇ ಸ್ವಲ್ಪ ಕ್ಯಾಮ್ರಾ ಹಿಂದೆನೆ ಅವಳು. ರಾಮನಗರ ರೀಚ್ ಆಗಿದ್ದೀವಿ ಇವಾಗ.
ರಾಮನಗರ ಬಿಟ್ಟು ಹೋಗ್ತಾ ಇದೀವಿ. ಪೂಜೆ ಎಲ್ಲ ಮುಗಿಸ್ಕೊಂಡು, ಊಟ ಗೀಟ ಮುಗಿಸ್ಕೊಂಡು ಬರ್ತಾ ಮಕ್ಳಿಗೆಲ್ಲಾದ್ರೂ ಆಟ ಆಡಿಸ್ಕೊಂಡು, ನೀರಲ್ಲಿ ಆಟ ಆಡ್ಬೇಕಂತ ನನ್ನ ಮಗು, ಚಿಕ್ಕ ಮಗು. ಇದೇ ನೋಡಿ, ಇದೇ ನನ್ನ ಪ್ರೀತಿ ಮಗು. ನಿಧಾನಕ್ಕೆ ಹೋಗಿ ಆರಾಮಾಗಿ ಬರ್ತೀವಿ. ಯಾಕೆ ಅಂತಂದ್ರೆ ನಾವು ಯಾವುದು ಕೆಲಸ ಇಲ್ಲ, ಆರಾಮಾಗಿ ಹೋಗಿ ಆರಾಮಾಗಿ ಬರೋಣ ಅಂತಾನೆ ಹೋಗ್ತಾ ಇದೀವಿ. ಮನೇಲಿ ಇದ್ದು ಇದ್ದು ಬೋರ್.
ಅಚ್ಚು.
ಈ ಲೋಫರ್ ನನ್ ಮಕ್ಳು ಇವ್ರಿಬ್ರು ಸೇರ್ಕೊಂಡು ನಮ್ಮ ಹೊಟ್ಟೆ ಎಷ್ಟು ಉರ್ಸ್ತಾವ್ರೋ. ಆ ಭಗವಂತನ ನೋಡಿದ್ರೆ ಸರು ನಾಷ್ಟ ಮಾಡ್ಬೇಕು ನಾನು.
ಮೀನ್ ಮಾರ್ತಾವ್ರು, ತಗೊಳ್ಳೋಣ.
ನಮ್ಮ ಮನೆಯವರು
ಬೇಕೇನಮ್ಮ ಮೀನು?
ಫಿಶು, ಒಟ್ನಲ್ಲಿ ನಾನ್ ವೆಜ್ ಅಂದ್ರೆ ಅವ್ರ ಅಪ್ಪ ಒಂದ್ ಗಾದೆನೆ ಹೇಳ್ತಾ ಇದ್ರು ಮುಂಚೆನೆ.
ಪ್ರಾಣ.
ಅದೇನಂತ ಅವ್ರಿಗೆ ಅವ್ರ ಕೈಲೇ ಹೇಳ್ಸೋಣ ಬನ್ನಿ. ಏನ್ ಹೇಳ್ತಾ ಇದ್ರು ರೀ?
ಬಾಡು ಅಂದ್ರೆ ನನ್ನ ಮಕ್ಕಳು 3 ಮೈಲಿ ಆದ್ರೂ ಹೊಂಟೋಯ್ತೀರಾ ಅಂತ ಇದ್ರು ನಮ್ಮ ಅಪ್ಪ. ಅದನ್ನ ಕಾಪಿ ಮಾಡ್ತಾವಳು ನಾನು ಹೆಂಡತಿ.
ಹಂಗೆ ನಿಜಾನೇ ಅದು. ನಮ್ಮ ಮನೆಯವರು ಹಂಗಂತೇನಿಲ್ಲ, ಸುಮ್ಮನೆ ತಮಾಷೆ ಮಾಡಿದೆ. ಅವ್ರು ಸ್ವಲ್ಪ ನಾನ್ ವೆಜ್ ಅಂದ್ರೆ ತುಂಬಾನೇ ಇಷ್ಟಪಡ್ತಾರೆ. ಹಂಗಂತ ಅವ್ರ ಅಪ್ಪ ಹೇಳಿ ಡೈಲಾಗ್ ಅದನ್ನ ಪ್ರೂವ್ ಏನ್ ಮಾಡ್ತಾ ಇಲ್ಲ ಅವರು. ಅವ್ರು ನಾನ್ ವೆಜ್ ಅಂದ್ರೆ ಇಷ್ಟ. ಆ ಥರ ಇದ್ರೆ ಪೆಟ್ರೋಲ್ ಇಟ್ಕೊಂಡು ಹೋಗೋ ಬದಲು ನಾವು ಮನೇಲೇ ಮಾಡ್ಕೊಂಡು ತಿನ್ಬೋದಲ್ವಾ? ಅಷ್ಟು ಸ್ಟ್ರೈನ್ ಮಾಡ್ಕೊಂಡು ಬಾಡಿನ ಯಾರು ಹೋಗಲ್ಲ. ರಿಲೇಶನ್ಶಿಪ್ ಬೇಕು ಅಂತ ಹೋಗ್ತೀವಿ ಅಷ್ಟೇ. ಸುಮ್ಮನೆ ಕಾಮಿಡಿ ಮಾಡಿದೆ ಅಷ್ಟೇ.
ಜ್ಯೂಸ್ ಕುಡಿತೀಯಮ್ಮ?
ನಮ್ಮ ಅಪ್ಪ ಅಮ್ಮ ಇಬ್ರು ಮನೆ ದೇವ್ರಿಗೆ ಹೋದ್ರು, ಅದಕ್ಕೆ ಸರಿ ನಾವು ಇನ್ನೇನ್ ನಾಲ್ಕೇ ಜನ ಅಲ್ವಾ, ನಾವು ಹೊರಗಡೆ ಹೋಗ್ತಾ ಇದ್ವಲ್ಲ, ಅಲ್ಲೇ ಟಿಫನ್ ಮುಗಿಸ್ಕೊಂಡ್ ಹೋಗೋಣ ಅನ್ಬಿಟ್ಟು ಬಿಡ್ದಿಲಿ ಎಲ್ಲ ಎರಡೆರಡು ಇಡ್ಲಿ ತಿನ್ಬಿಟ್ಟು ಈಗ ಸ್ವಲ್ಪ ಜ್ಯೂಸ್ ಏನಾದ್ರು ಕುಡಿಯೋಣ ಬಿಸ್ಲು ಅನ್ಬಿಟ್ಟು ನಿಲ್ಸಿದ್ವಿ. ನನ್ ಮಗಳು ನಾನು ಕಬ್ನಾಲ್ ತಗೊಂಡಿದೀವಿ. ನನ್ ಚಿಕ್ಕ ಮಗಳು ನನಗ್ ಬೇಡ ಅನ್ಬಿಟ್ಟು ಎಳ್ನೀರ್ ಕುಡಿತಾ ಇದ್ದಾಳೆ.
ಕಳ್ಳಿ ನೋಡಿ, ಎಳ್ನೀರು ಬೇಕು, ಜೊತೆಗೆ ಶುಗರ್ ಕೇನ್ ಜ್ಯೂಸು ಬೇಕು. ಸೊ ನೋಮಿ ಹೇಳ್ದಂಗೆ ಬಿಡದಿಲಿ ಇಡ್ಲಿ ತಿನ್ಕೊಂಡೀಗ ಜ್ಯೂಸ್ ಕುಡಿತಾ ಇದ್ದೀವಿ. ಸೊ ನಂಗೆ ಎಳ್ನೀರು ಇಷ್ಟ ಆ್ಯಕ್ಚುಲಿ, ಬಟ್ ಏನಾದ್ರು ಜಾಸ್ತಿ ಸ್ವೀಟ್ ಸ್ವೀಟ್ ಥರ ಕ್ರೇವಿಂಗ್ಸ್ ಆಗ್ತಿತ್ತು ಅಂತ ಶುಗರ್ ಕೇನ್ ಜ್ಯೂಸ್.
ಬಿಡದಿಲಿ ತಟ್ಟೆ ಇಡ್ಲಿ ಫೇಮಸ್. ಸೊ ಆಲ್ಮೋಸ್ಟ್ ಈ ಕಡೆ ಬಂದಾಗೆಲ್ಲ ಟ್ರೈ ಮಾಡ್ತೀವಿ. ಅದು ಜಸ್ಟ್ ಅದೊಂದೇ ಹೋಟೆಲಲ್ಲಿ ಟ್ರೈ ಮಾಡೋದು ನಾವು. ಬಟ್ ನಾನು ಅದನ್ನ ಕ್ಯಾಪ್ಚರ್ ಮಾಡೋದನ್ನ ಮರ್ತೋದೆ. So let's go.
ಬೆಳಗ್ಗೆ ಹಿಂಗೆ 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 ಬಾಚ್ತಾನೆ ಇರ್ತೀನಿ. ಬಂದ್ಬಿಟ್ಟು ಅವಳು ಜುಟ್ಟು ಹಿಡಿತಾಳೆ, ಇವಳು ಜುಟ್ಟು ಹಿಡಿತಾಳೆ.
ಅಲ್ಲ, ನೀನ್ ಮೈಕಲ್ಲಿ ಇಟ್ಕೊಂಡಿದ್ರೆ ಎಲ್ಲಿ ಕೇಳಿಸುತ್ತೆ?
ನನ್ಗೆ ಜುಟ್ಟು ಹಿಡಿದು ಸಿಕ್ಕಾಪಟ್ಟೆ ಕೋಪ ಬರುತ್ತೆ.
ಡೈಲಿ.
ಇದೊಂದು ಬದುಕಿ, ಇದೊಂದು ಜನ್ಮವೇ, ಎಂತಹ ದುರ್ವಿಧಿ ಇದೆಂತಹ.
ನೋಡು, ಈ ತರ ಮಾಡ್ತಾರೆ ನನ್ ಮಕ್ಳು. ತುಂಬಾನೇ ಬೇಜಾರಾಗುತ್ತೆ ಒಂದೊಂದ್ಸಲಿ. ಅದನ್ನ ಹೇಳ್ಕೊಂಡು ಹೋದ್ರೆ
ಎಲ್ಲ ಡವ್ ಮಾಡ್ತಾ ಇರೋದು.
ಡವ್ವು ನಿಜ ನನ್.
ನಿಜವಾಗ್ಲೂ ಡವ್ ಮಾಡ್ತಾ ಇರೋದು. ಮಗಳು ಏನ್ ಮಾಡಿದ್ರು ಅವ್ರಿಗೆ ಬೇಜಾರು ಅಂತೂ ಆಗಲ್ಲ. ಅದು ನಾವೇನಾದ್ರೂ ಮಾಡಿದ್ರಂತೂ ಫುಲ್ ರೈಸ್ ಆಗೋಯ್ತಾರೆ. ಅವ್ರ ಮಗಳು ಮಾಡಿದ್ರೆ ಏನು ಇಲ್ಲ, ಎಲ್ಲ ಸುಮ್ನೆ.
ನಾನಲ್ಲ, ನಾನಲ್ಲ.
ಚಿಕ್ಕೋಳು ನೋಡಿ, ಇದಾಳ್ ನೋಡಿ ಚಿಕ್ಕೋಳು. ಅವಳು ಏನ್ ಮಾಡಿದ್ರು ಏನಾಗಲ್ಲ, ಸುಮ್ನೆ ಎಲ್ಲ ಡವ್ ಮಾಡ್ತಾವ್ರ ಅಷ್ಟೇ. ಆಕ್ಚುಲಿ ಹೇಳ್ಬೇಕಂದ್ರೆ ನಮ್ಗೆ ಅತ್ತೆ ಮಾವ ಇಲ್ಲ. ನನ್ ಮದ್ವೆ ಆಗ ಮುಂಚೆನೆ ನಮ್ಮ ಅತ್ತೆ ತೀರ್ಕೊಂಡಿದ್ರು, ನಮ್ಮ ಮಾವ ಇದ್ರು. ಅದ್ರಲ್ಲಿ ನಮ್ಮ ಹರ್ಷಿಣಿ ಚಿಕ್ಕೋಳು ಒಂದು 2 ವರ್ಷದ ಮಗು ಇದ್ದಾಗೆ ಅವರು ತೀರ್ಕೊಂಡ್ರು. ಅದಕ್ಕೆ ಅವ್ರ ಮಗಳಿಗೆ ಅನಾಥ ಅಂತೆ ನೋಡಿ, ಹೇಳ್ತಾ ಇದ್ದಾರೆ ಅನಾಥ ಅಂತ.
ಈಗ ನಾನೊಬ್ಬ ಅನಾಥ. ಅಪ್ಪ ಅಮ್ಮ ಯಾರು ಇಲ್ಲ ನನ್ಗೆ, ಅನಾಥ.
ಇಲ್ಲ. ಇಲ್ಲ.
ಎಲ್ಲ ಇವರೇ ನೋಡ್ಕೊಂತಾವ್ರೆ.
ಇಲ್ಲ, ಆತರ ಇಲ್ಲ, ನಾನ್ ಹೇಳ್ತಾ ಇರೋದಷ್ಟೇ. ಅದಕ್ಕೆ ಅವ್ರ ಅಮ್ಮನ್ ಪ್ರೀತಿ ಜಾಸ್ತಿ ಚಿಕ್ಕ ಮಗಳಿಗೆ ಕೊಡ್ತಾರೆ ನೋಡಿ. ಅವ್ರ ಮಗಳಂದ್ರೆ ಅದಕ್ಕೆ ಅವ್ರಿಗೆ ತುಂಬಾನೇ. ಅವಳು ಏನ್ ಮಾಡಿದ್ರು ಬಿಟ್ಕೊಡಲ್ಲ ಅವ್ರನ್ನ. ಅವಳು ಅಷ್ಟೇ ಪ್ರೀತಿ, ಅವ್ರ ಅಮ್ಮನ್ ಪ್ರೀತಿ ಅಷ್ಟೇ ಕೊಡ್ತಾ ಇದ್ದಾಳ ಅವಳುನು. ಅದಕ್ಕೆ ನಾವು ಸ್ವಲ್ಪ ಕನ್ವಿನ್ಸ್ ಆಗ್ತೀವಿ. ಇವಾಗ ಮದ್ದೂರ್ ಟಿಫನ್ ಇಷ್ಟ ಹತ್ರ ಇದೀವಿ.
ಮಳವಳ್ಳಿಗೆ ಹೋಗ್ತಾ ಇದೀವಿ.
ಮಳವಳ್ಳಿಗೆ ಹೋಗ್ತಾ ಇದೀವಿ.
ಸೊ ಇವಾಗ ರೀಚ್ ಆದ್ವಿ ದೇವಸ್ಥಾನನ. ಹಂಗಿತ್ತು ಜೋಳದ ರೊಟ್ಟಿ? ಫುಲ್ ಬೆವ್ರ್ತೋಗ್ಬಿಟ್ಟೈತಮ್ಮ. ನನ್ನ ತಂಗಿ ಇನ್ನೂ ತಿಂತಾನೆ ಅವಳೆ ರೊಟ್ಟಿನ.
ಅಪ್ಪ ಮಕ್ಳು ಹೋಗಿ ಗ್ಯಾಪ್ ಅಲ್ಲಿ ಐಸ್ ಕ್ರೀಮ್ ತಿನ್ಕೊಂಡ್ ಬರ್ತಾವ್ರೆ. ಬಿಸಿಲು ತುಂಬಾ ಹೆವಿ ಇದೆ.
ಊಟ ಅಂತೂ ಮಾಡಕ್ಕಾಗ್ಲಿಲ್ಲ. ಊಟ ಚೆನ್ನಾಗಿತ್ತು, ಬಿಸಿಲಿಗೆ ಊಟ ತಿನ್ನಕ್ಕಾಗ್ಲಿಲ್ಲ. ಬಹಳ ಕಷ್ಟಪಟ್ಟು ಸ್ವಲ್ಪ ತಿನ್ಕೊಂಡು ಬಂದು.
ಇದು ಜೋಳದ ರೊಟ್ಟಿ.
ಖಡಕ್ ರೊಟ್ಟಿ.
ಖಡಕ್ ರೊಟ್ಟಿ, ಮುದ್ದೆ, ಕಾಳುಗೊಜ್ಜು, mutton, chicken fry, boiled egg, ಮಾಮೂಲಿ ಸೌತೆಕಾಯಿ, ಈರುಳ್ಳಿ, ಉಪ್ಪು.
ಇಲ್ಲ, ಲೀಸ್ಟ್ ಹೇಳ್ಬಿಡು.
ಸಾಕು, ಹೇಳದ್ನಲ್ಲ ಇರೋದನ್ನೆಲ್ಲ.
ಗೌಡ್ರ ಮನೆ ಊಟ ನಾನು ಮಾಡ್ತಾ ಇದ್ದೀನಿ.
ಗೌಡ್ರ ಮನೆ ಊಟ.
ಎಲ್ಲ ತಲಕಾಡು ಹೋಗೋ ಪ್ಲಾನ್ ಮಾಡಿದ್ರು. ನಮ್ಮ ಮನೆಯವ್ರಿಗೆ ಸ್ವಲ್ಪ ಕೆಲಸ ಐತೆ ಅಂದ್ಬಿಟ್ಟು ನಾವು ಬಂದ್ವಿ.
ವಾಪಸ್ ಬಂದ್ವಿ. ಓಡಾಡ್ತಿದ್ದೆ, ಬಟ್ಟೆಗಳಿಲ್ಲ ಸ್ವಾಮಿ, ಹಿಂಸೆ ಆಗುತ್ತೆ.
ಅವರೆಲ್ಲ ಪ್ಲಾನ್ ಮಾಡ್ಕೊಂಡು ಬಟ್ಟೆ ಎಲ್ಲ ತಂದಿದ್ದಾರೆ. ನಾವು ಬಟ್ಟೆ ಎಲ್ಲ ತಂದಿಲ್ಲ, ಸರಿ ಬೇಡ ಅಂದ್ಬಿಟ್ಟು ಮನೆ
ಬಟ್ಟೆ ಗಿಟ್ಟೆ ತಂದಿರ್ ಕರ್ಕೊಂಡು ಹೋಗ್ತಾ ಇದೆ.
ಮನೆಗೆ ಹೋಗ್ಬಿಡೋಣ ಅಂತ. ನನ್ನ ಮಗಳು ಇದು ನೀರಲ್ಲಿ ಆಡಿಸ್ಬೇಕು ಅಂತ ಬಾರಿ ಅವ್ರ ಅಪ್ಪನ ರಿಕ್ವೆಸ್ಟ್ ಮಾಡ್ತಾ ಅವಳು. ಆದ್ರೆ ಡ್ರೆಸ್ ಎಲ್ಲ ತಂದಿಲ್ವಲ್ಲ, ಬೇಡ ನಡಿಯಮ್ಮ ಅಂತ ಹೇಳ್ತಾ ಇದ್ದಾರೆ ಅವರಪ್ಪ.
ನೀನ್ ಚಿಕ್ಕ ಮಗನ ಇವಾಗ, ನಿನ್ಗೆ ಕೊಡಿಸ್ಬೇಕು ಬೊಂಬೆ ಅಂದ್ರೆ? ಎಷ್ಟು ಚಿಕ್ಕ ಮಗು? ಬೇಡ ಬಿಡಮ್ಮ, ಸೆವೆನ್ ಸ್ಟ್ಯಾಂಡರ್ಡ್ ಆಗಿ ಏನಮ್ಮ ಬೊಂಬೆ ಬೇಕು ನಿನ್ಗೆ? ನೋಡೆ ಸೌಮ್ಯ, ಗೊಂಬೆ ಬೇಕಂತ ಇವಳಿಗೆ. ಕೊಡಿಸ್ಬಿಡೋಣ ಸೌಮ್ಯ ಒಂದು.
ಬೇಡ ರೀ, ಸುಮ್ನೆ ಮನೇಲಿ ಇರೋದನ್ನೇ ಎಲ್ಲ ಬಿಸಾಕ್ತೀನಿ ನಾನು.
ಬೊಂಬೆ ಕೊಡ್ಸು, ನಂಗೊಂದು ಗಿಡ ಕೊಡ್ಸು.
ಯಾರಿಗೇನು ಕೊಡ್ಸಲ್ಲ.
ಒಬ್ಳಿಗೆ ಗಿಡ ಬೇಕಂತೆ, ಒಬ್ಳು ಬೊಂಬೆ ಬೇಕಂತೆ. ತರೋದು ಗಿಡ ಎಲ್ಲ ತಂದಿ ತಂದಿ ಹಾಕೋದು, ಆಮೇಲೆ ನೀರ್ ಹಾಕ್ದೆ ಅದನ್ನ ಹಾಳು ಮಾಡೋದು ಅಷ್ಟೇ.
ಏನಿಲ್ಲ, ನಾನು ನೀರ್ ಹಾಕಲ್ವಾ?
ಹಾಕ್ತಿ ಹಾಕ್ತೀಯ ನೋಡ್ತೀನಿ.
ನಂಗೆ.
ಈಗ ನನ್ನ ತಂಗಿಗೇನೋ ಬೊಂಬೆ ಬೇಕಂತ, ಇನ್ನು ಚಿಕ್ಕ ಹುಡುಗಿ ಥರ ಬೊಂಬೆ. ಅದಕ್ಕೆ ಸುಮ್ಮನೆ ನೋಡೋಣ ಅಂತ ಬಂದಿದ್ದೀವಿ. ತುಂಬ ಕ್ಯೂಟಾಗಿದೆ ಇದೆಲ್ಲ. ನನಗೇನು ಅಷ್ಟು ಕ್ರೇಜ್ ಇಲ್ಲ, ಬಟ್ ಅವಳಿಗೆ ತುಂಬ ಇದೆ.
ಆ ಥರದ್ದು ಬರೀ ಚೆನ್ನಾಗಿಲ್ಲ ಅವೆಲ್ಲ. ಎಲ್ಲ ಸೋಪು. ಜಾಸ್ತಿ ಐತೆ. ಚಿಕ್ಕ ಬೊಂಬೆನೇ 1000 ಹೇಳ್ತಾರೆ, ಇಷ್ಟುದ್ದ ಬೊಂಬೆ.
ನಡಿ ನಡಿ ನೀನು.
ಬಳೆ ಸ್ಟೋರ್ ಇಲ್ಲ, ಅವತ್ತು ನಾವು ಕೇಳಲಿಲ್ವ ಅಚ್ಚು?
Pink pink.
ಬಂಕ್ ಬಂಕ್.
ಎಣ್ಣೆ ಬೇಕಾ?
ಎಣ್ಣೆ.
ಲವಂಗಿ ಎಣ್ಣೆ ತಾನೇ ಅದು?
ದೇವಸ್ಥಾನದಿಂದ ಬಂದು ನಾಲ್ಕು ಜನನು ಸ್ವಲ್ಪ ಹೊತ್ತು ರೆಸ್ಟ್ ಮಾಡಿ ರೆಡಿಯಾಗಿ ಕಾಂಪ್ಲೆಕ್ಸಲ್ಲಿರೋ ರಂಗಮಂದಿರ ಹತ್ರ ಮೇಳ ಹಾಕಿದ್ರು. ಸೊ ಒಂದು ಸ್ವಲ್ಪ ವಿಸಿಟ್ ಮಾಡಿಕೊಂಡು ಏನೇನಿದೆ ನೋಡಿಕೊಂಡು ಏನಾದ್ರು ಶಾಪಿಂಗ್ ಇದ್ದರೆ ಮಾಡ್ಕೊಂಬರೋಣ ಅಂತ ಹೇಳಿ ಹೋಗಿದ್ವಿ. ನಾವು ಅಲ್ಲಿ ಹಾಕಿದ್ದಿದ್ದು ಬೋರ್ಡ್ ಬಂದು ಮ್ಯಾಂಗೋ ಮೇಳ. ನಾವು ಎಕ್ಸ್ಪೆಕ್ಟ್ ಮಾಡಿದ್ದಿದ್ದು ಮ್ಯಾಂಗೋಲಿ ಎಲ್ಲ ತಿಂಡಿಗಳು ಮಾಡಿರ್ತಾರೆ ಅಂತ. ನೋ, ಬರೀ ಮ್ಯಾಂಗೋ ಸ್ವಲ್ಪ ಮಾರ್ತಿದ್ರು. ಒಂದು ರೋ ಮ್ಯಾಂಗೋ ಇದ್ದರೆ ಇನ್ನು ನಾಲ್ಕು ರೋ ಫುಲ್ಲು ಶಾಪಿಂಗು, ಬಟ್ಟೆ, ಹೇರ್ ಆಕ್ಸೆಸರೀಸು, ಮೇಕಪ್ಪು ಈ ಥರ, ಮತ್ತು ಮಡಕೆ, ಮಣ್ಣಿಂದ ಮಾಡಿರೋ ಆರ್ಟ್ಸು ಈ ಥರನೇ ಇತ್ತು. ಸೊ ನಾವೇನು ಅಷ್ಟು ಶಾಪ್ ಮಾಡೋಕ್ಕೆ ಹೋಗಿಲ್ಲ, ಯಾಕಂದರೆ ಈ ಥರ ಎಷ್ಟೊಂದು ಸಲ ವಿಸಿಟ್ ಮಾಡ್ತಾನೇ ಇರ್ತೀವಿ, ಎಷ್ಟು ಅಂತ ಮಾಡೋದಂತ ಹೇಳಿ ನಾವೇನು ಮಾಡೋಕ್ಕೆ ಹೋಗಲಿಲ್ಲ. ಒಂದು ಸ್ವಲ್ಪ ಸಿಂಪಲ್ ಶಾಪಿಂಗ್ ಮಾಡ್ಕೊಂಡು ಬಂದ್ವಿ.
ಒಂದೇ ಹೇಳ್ತೀನಿ.
ಸೊ ಮೇಳಗೆ ಹೋಗಿದ್ವಿ, ಏನು ಮಾಡಿದ್ವೋ ಬಿಟ್ವೋ, ಮಾವಿನಕಾಯಿ ಅಂತೂ ತಗೊಳ್ಳಿಲ್ಲ.
ಎಲ್ಲ ಆರ್ಸ್ ಹಾಕ್ಬಿಟ್ಟಿದ್ರಲ್ಲ, ಬರೇ ಬ್ಲ್ಯಾಕ್ ಕಲರ್.
ಹಾಂ, ಹೌದು, ಚೆನ್ನಾಗಿದೆ ಮಾವಿನಕಾಯಿ. ನೀನೇನು ಹೇಳ್ತೀಯಮ್ಮ?
ಏನ್ ಹೇಳಮ್ಮ, ಮಾವಿನ ಹಣ್ಣಿಗೆ ಅಂತ ಹೋದ್ವಿ, ನೋಡಿದ್ರೆ ಹಿಂಗಾಯ್ತು.
ಸ್ವಲ್ಪ ಏನೋ ಚಾಟ್ಸ್ ಇತ್ತು, ನಾವು ಅದನ್ನೇ ತಿನ್ಕೊಂಡು ಬಂದ್ವಿ. ನಮ್ಮ ಅಮ್ಮಂಗೆ ಸ್ಯಾಟಿಸ್ಫ್ಯಾಕ್ಷನ್ ಆಗಿಲ್ಲ ಅಂತ ಬೇಲ್ಪುರಿ ತಿನ್ನಕ್ಕೆ ಬಂದಿದ್ದೀವಿ. ಇದು ನಮ್ಮ ಫೇವ್ರೆಟ್ ಸ್ಪಾಟ್ ಆ್ಯಕ್ಚುಲಿ. ಯಾವಾಗ ನೋಡಿದ್ರು ರಶ್ ಇರುತ್ತೆ ಇದು ಅಲ್ವಾ?
Bhelpuri favourite spot. ಪಾನಿಪುರಿ ಸಿಗಲ್ಲ ಅಲ್ವಾ ಇಲ್ಲಿ?
ನಿಮ್ಮ ಪಾಡ್ ನೀವು ತಿಂದೆ. ಹ್ಞೂ, ಹೌದು.